ಇವತ್ತಿನ ನಮ್ಮ ಸ್ಪೆಷಲ್ ರೆಸಿಪಿ ಜಾರಿ ಸಾರು ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ. ಮೊದಲು ಈ ರೀತಿಯಾಗಿ ಜಾರಿ ಅಥವಾ ಜಂಜಿ ಅಂತ ನಾವೇನು ಕರಿತೀವಿ ಅದನ್ನು ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ಒಂದು ಆಳ್ಗೆ ಕಾದ್ರ ಮೇಲೆ ಅದಕ್ಕೆ ಸ್ವಲ್ಪ ಅಡುಗೆ ಎಣ್ಣೆನ ಹಾಕಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿನ ಹಾಕಿ ಅದು ಹಸಿ ವಾಸನೆ ಹೋಗೋ ತನಕ ಅದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಂಡಾದ್ರ ಮೇಲೆ ಅದಕ್ಕೆ ಮಸಾಲೆನ ಆ್ಯಡ್ ಮಾಡ್ಕೋಬೇಕು. ಹಾಗಿದ್ರೆ ಮಸಾಲೆ ರೆಡಿ ಮಾಡ್ಕೊಳ್ಳೋದಕ್ಕೆ ಏನೇನು ಬೇಕು ನೋಡೋಣ. ಒಣಮೆಣಸು, ಜೀರಿಗೆ, ಓಮ, ಕಾಳುಮೆಣಸು, ಬೆಳ್ಳುಳ್ಳಿ, ಅರಿಶಿಣ, ಮೆಂತೆ, ಸ್ವಲ್ಪ ಸ್ವಲ್ಪ ಹುಳಿ, ಹಾಗೆಯೇ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಈ ರೀತಿಯಾಗಿ ಗಜ ಬಜ ಕಡಿಯೋದು ಅಂತ ಏನು ಹೇಳ್ತೀವಿ ಆ ರೀತಿಯಾಗಿ ಕರ್ಕೊ ಕಡ್ಕೋಬೇಕು. ಅದಾದ್ರ ಮೇಲೆ ಅದನ್ನು ಆಳ್ಗೆಯಲ್ಲಿ ಏನು ಈರುಳ್ಳಿ ಫ್ರೈ ಆಗ್ತಾ ಇತ್ತು ಅದಕ್ಕೆ ಹಾಕಿ ನೀಟಾಗಿ ಅದನ್ನು ಕಲಿಸ್ಕೋಬೇಕು. ಅದಾದ್ರ ಮೇಲೆ ಸ್ವಲ್ಪ ಸ್ವಲ್ಪ ಮಿಕ್ಸಿ ಜಾರ್ಗೆ ನೀರು ಹಾಕಿ ಮಿಕ್ಸಿ ಜಾರಿಂದ ನೀರನ್ನು ತೆಗೆದು ಮತ್ತೆ ಇದಕ್ಕೆ ಆಳ್ಗೆಗೆ ಹಾಕಬೇಕು. ಅದನ್ನು ಕೂಡ ನೀಟಾಗಿ ನಾವು ಕಲಿಸ್ಕೊಂಡಾದ್ರ ಮೇಲೆ ಈ ರೀತಿಯಾಗಿ ಅರಿಶಿನ ಮತ್ತು ಉಪ್ಪು ಹಾಕಿ ಇಟ್ಕೊಂಡಿರುವಂತಹ ಜಾರಿಯನ್ನು ಈ ಮಸಾಲೆಗೆ ನಾವು ಆ್ಯಡ್ ಮಾಡಬೇಕು. ಅದಾದ್ರ ಮೇಲೆ ಅದನ್ನು ನೀಟಾಗಿ ಒಂದು ಸತಿ ಫ್ರೈ ಮಾಡಿಕೊಂಡು ನೀಟಾಗಿ ಅದನ್ನು ಕಲಿಸ್ಕೊಂಡು ಒಂದು ಮುಚ್ಚಳವನ್ನು ಮುಚ್ಚಿಡಬೇಕು. ಅದಾದ್ರ ಮೇಲೆ ಮುಚ್ಚಳ ತೆಗೆದು ಅದಕ್ಕೆ ಸ್ವಲ್ಪ ಸ್ವಲ್ಪ ಪರಿಮಳಕ್ಕೆ ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆ ಹಾಕಬೇಕು. ಅದಾದ್ರ ಮೇಲೆ ಮತ್ತೆ ಸ್ವಲ್ಪ ಹೊತ್ತು ಮುಚ್ಚಳನ ಮುಚ್ಚಿ ಈ ರೀತಿಯಾಗಿ ಕುದಿ ಬರ್ಸಿದ್ರೆ ನಮಗೆ ಸೂಪರ್ ಟೇಸ್ಟಿ ಜಾರಿ ಸಾರು ಸವಿಯೋದಕ್ಕೆ ಸಿದ್ಧ.